ಏನು 50-50 ಅನುಪಾತದಲ್ಲಿ ಅಕ್ರಮ ನಿವೇಶನ ಪಡೆಯೋದಕ್ಕೆ ಭೂಗಳರಿಗೆ ಸಹಾಯ ಮಾಡಿದಂಥ ರಕ್ಷಿತ್ರವ್ರನ್ನ MYSURU ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ನೇರವಾಗಿ ಆಯುಕ್ತರಾಗಿ ಪ್ರಭಾರ ಅಧಿಕಾರನ ವಹಿಸ್ಕೊಟ್ಟಿದ್ದಾರೆ. ಈ MYSURU ಅಭಿವೃದ್ಧಿ ಪ್ರಾಧಿಕಾರ ನೇಮಕ ಮಾಡೋದು ಕುರಿಗಳನ್ನು ಕಾಯೋದಕ್ಕೆ ತೋಳ ನೇಮಕ ಮಾಡೋದಂತೆ ಭ್ರಷ್ಟಾಚಾರ ಮುಂದುವರಿಯುತ್ತೆ ಅನ್ನೋದಕ್ಕೆ ಈಗ ರಕ್ಷಿತರ ನೇಮಕ ಮಾಡೋದೇ ಒಂದು ಸಾಕ್ಷಿ. ಸರ್, MYSURU ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ 50-50 ಅನುಪಾತದಲ್ಲಿ ಏನು ಅಕ್ರಮ ನಿವೇಶನ ಪಡೆದರು, ಅದಕ್ಕೆ ಸಂಬಂಧಪಟ್ಟಾಗೆ ದೂರು ದಾಖಲಾಗಿ ಸಾಕಷ್ಟು ಸುದ್ದಿಯನ್ನು ಮಾಡಿರೋಂಥ ವಿಚಾರದಲ್ಲಿ ಈಗಾಗಲೇ MYSURU ನಗರಾಭಿವೃದ್ಧಿ ಪ್ರಾಧಿಕಾರದ ಏನೇ ಹಿಂದೆ ಇತ್ತು, ಅದ್ರ ಬಗ್ಗೆ ಇದ್ದಂಥ ನಂಬಿಕೆ ಗೌರವ ಎಲ್ಲ ಕಳೆದಾಗಿದೆ. ಈಗಿರಬೇಕಾದ್ರೆ ಇಂಥ ಸನ್ನಿವೇಶದಲ್ಲಿ ಏನು 50-50 ಅನುಪಾತದಲ್ಲಿ ಅಕ್ರಮ ನಿವೇಶನ ಪಡೆಯೋದಕ್ಕೆ ಭೂಗಳರಿಗೆ ಸಹಾಯ ಮಾಡಿದಂಥ ಈ ಹಿಂದೆ ತಹಸೀಲ್ದಾರರಾಗಿದ್ದು ಆನಂತರ ಉಪವಿಭಾಗಾಧಿಕಾರಿಗಳಾಗಿದ್ದಂಥ ರಕ್ಷಿತ್ರವ್ರನ್ನ MYSURU ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ನೇರವಾಗಿ ಆಯುಕ್ತರನ್ನಾಗಿ ನೇಮಕ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋ ಕಾರಣಕ್ಕೆ ಅವ್ರನ್ನ ವಿಶೇಷ ಭೂಸ್ವಾಧೀನ ಅಧಿಕಾರಿ ನೇಮಕ ಮಾಡಿ ಆಯುಕ್ತರಾಗಿ ಪ್ರಭಾರ ಅಧಿಕಾರನ ವಹಿಸ್ಕೊಟ್ಟಿದ್ದಾರೆ. ಅಂದರೆ ಏನು ಈ 50-50 ಅಕ್ರಮ ಇದು ಪ್ರಕರಣ ದಾಖಲಾಗಿದೆ, ಆ ಪ್ರಕರಣದ ದಿಕ್ಕನ್ನು ತಪ್ಪಿಸೋಕ್ಕೋಸ್ಕರ ಅಥವಾ ಸಾಕ್ಷಿಗಳ ನಾಶ ಮಾಡೋಕ್ಕೋಸ್ಕರ ಸಿದ್ದರಾಮಯ್ಯನವರು ಈ ಒಂದು ಕೃತ್ಯವನ್ನು ಮಾಡಿದ್ರಂತ ನನಗೆ ಅನುಮಾನ ಇದೆ. ಹಾಗಾಗಿ ಈ ಬಗ್ಗೆ ಸರ್ಕಾರಕ್ಕೆ ಮನವಿ ಪತ್ರನ ನಾನು ದಾಖಲೆ ಸಮೇತ ಕೊಟ್ಟಿದ್ದೀನಿ. ಏನು ರಕ್ಷಿತ್ ಅವರು ತಹಸೀಲ್ದಾರಾಗಿದ್ದ ಸಂದರ್ಭದಲ್ಲಿ ದೇವನೂರು ಗ್ರಾಮದ ಸರ್ವೆ ನಂಬರ್ 81/2ಕ್ಕೆ ಸಂಬಂಧಪಟ್ಟಾಗೆ ಆಗಲೇ MUDA ದವರು ವಶಪಡಿಸ್ಕೊಂಡು ಬಡಾವಣೆ ರಚನೆ ಮಾಡಿ ಮನೆಗಳು ಕಟ್ಟಿರೂ ಕೂಡ ಕೃಷಿ ಭೂಮಿ ಅನ್ನೋ ರೀತಿಯಲ್ಲಿ ಸುಳ್ಳು ಖಾತೆಯನ್ನು ಮಾಡ್ಕೊಳ್ಳೋದಕ್ಕೆ ಆದೇಶ ಮಾಡಿ ಆ 50-50 ಅನುಪಾತದಲ್ಲಿ 19 ನಿವೇಶನ ಪಡೆಯೋದಕ್ಕೆ ಪರೋಕ್ಷ ಸಹಕಾರ ಮಾಡಿದಂಥದ್ದು. ಮತ್ತು ಈರನಗೆರೆ 85/2 ಅಲ್ಲಿ ನಮ್ಮ 1 ಎಕರೆ 3 ಕುಂಟೆ ಜಮೀನಿಗೆ ಸಂಬಂಧಪಟ್ಟಂತೆ ಸುಮಾರು 50 ವರ್ಷಕ್ಕಿಂತ ಮುಂಚೆನೇ ಗಾಯತ್ರಿಪುರಂ ಬಡಾವಣೆ ರಚನೆ ಆಗಿರೋಂಥದ್ದು. ಅಂಥ ಬಡಾವಣೆಗೆ ಸಂಬಂಧಪಟ್ಟಂತೆ ಕೃಷಿ ಭೂಮಿ ಅಂತೇಳಿ ಇದೇ ರಕ್ಷಿತ್ರವರು ಖಾತೆ ಮಾಡಿರುವಂಥದ್ದು. ಇಂತಹ ಒಂದು ಅಪರಾಧ ಹಿನ್ನೆಲೆ ಉಳ್ಳಂತಹ ಅಧಿಕಾರಿಯನ್ನು ಈ MYSURU ಅಭಿವೃದ್ಧಿ ಪ್ರಾಧಿಕಾರ ನೇಮಕ ಮಾಡೋದು, ಕುರಿಗಳನ್ನು ಕಾಯೋದಕ್ಕೆ ತೋಳ ನೇಮಕ ಮಾಡೋದಂತೆ ಅನ್ನೋದು ನನ್ನ ಅಭಿಪ್ರಾಯ. ಹೀಗಾಗಿ ಈ ಬಗ್ಗೆಯೂ ಕೂಡ ಈಗ ಹೋರಾಟವನ್ನು ನಡೆಸೋ ಅನಿವಾರ್ಯ ಬಂದಿದೆ.
ಯಾರು ದೂರು ಕೊಟ್ಟಿದ್ದಾರೆ ಸರ್?
ಸರ್, ಈಗ ಮುಖ್ಯ ಕಾರ್ಯದರ್ಶಿಯವರಿಗೆ ಮತ್ತು ಇವರಿಗೆ ಜಿಲ್ಲಾಧಿಕಾರಿಗಳಿಗೆಲ್ಲ ದೂರನ್ನು ಕೊಟ್ಟಿದ್ದೀನಿ. ಸೊ ಅವ್ರು ಏನು ಕ್ರಮ ತಗೊಳ್ತಾರೆ ನೋಡಿಕೊಂಡು ಮಾನ್ಯ ನ್ಯಾಯಾಲಯದ ಹೋಗ್ಬೇಕು ಸರ್.
ಸರ್ಕಾರ ಅವ್ರದ್ದೇ ಇದೆ, ನ್ಯಾಯ ಸಿಗುತ್ತೆ ಅಂತ.
ಅದೇ ಈಗ ನ್ಯಾಯ ಸಿಗಲಿಲ್ಲ ಅಂದರೆ ಮನೆವರೆಗೆ ಕೋರ್ಟಿಗೆ ಮೊರೆ ಹೋಗ್ಬೇಕಾಗುತ್ತೆ. ಯಾಕಂತಂದರೆ 50 ಅನುಪಾತದ ಪ್ರಕರಣದಲ್ಲಿ ಸೊ ರಕ್ಷಿತರು ಕೂಡ ಒಬ್ಬ ಆರೋಪಿ. ಸೊ ಆರೋಪಿಯನ್ನೇ ಮತ್ತೆ ಇಲ್ಲಿ ಇದಕ್ಕೆ ನೇಮಕ ಮಾಡಿರೋಂಥದ್ದು ಸೊ ಗುರುತರವಾದ ಒಂದು ಆರೋಪ. ಹಾಗಾಗಿ ಸರ್ಕಾರ ಈ ಬಗ್ಗೆ ಕ್ರಮ ತಗೊಳ್ಳಿಲ್ಲ ಅಂತಂದರೆ ಏನು ಸಂಬಂಧಪಟ್ಟ ಅಧಿಕಾರಿಗಳು, ಮುಖ್ಯ ಕಾರ್ಯದರ್ಶಿಗಳಿದ್ದಾರೆ, ಮತ್ತು ಇವ್ರು ನೇಮಕ ಮಾಡಿದ ಅಧಿಕಾರಿ ಇದ್ದಾರೆ, ಜಿಲ್ಲಾಧಿಕಾರಿ ಇದ್ದಾರೆ, ಅವ್ರನ್ನೂ ಕೂಡ ಆರೋಪಿಯನ್ನಾಗಿ ಮಾಡೋದಕ್ಕೆ ನಾನು ನಿರ್ಧಾರ ಮಾಡಿದ್ದೀನಿ.
ಸರ್, ಈಗ MYSURU ನಗರ ಅಭಿವೃದ್ಧಿ ಪ್ರಾಧಿಕಾರನ MYSURU ಅಭಿವೃದ್ಧಿ ಪ್ರಾಧಿಕಾರ ಅಂತ ಮಾಡಿದ್ದಾರೆ. ಇದರಿಂದ ಜನಕ್ಕೆ ಅನುಕೂಲ ಆಗುತ್ತಾ?
ಸರ್, ಖಂಡಿತವಲ್ಲ ಸರ್, ಭ್ರಷ್ಟಾಚಾರ ಮುಂದುವರಿಯುತ್ತೆ ಅನ್ನೋದಕ್ಕೆ ಈಗ ರಕ್ಷಿತರ ನೇಮಕ ಮಾಡೋದೇ ಒಂದು ಸಾಕ್ಷಿ. ಪ್ರಾರಂಭಿಕ ಹಂತದಲ್ಲೇ ಒಬ್ಬ ಭ್ರಷ್ಟ ಅಧಿಕಾರ ನೇಮಕ ಮಾಡೋದು ನೋಡಿದ್ರೆ ಗೊತ್ತಾಗುತ್ತೆ. MYSURU ನಗರ ಅಭಿವೃದ್ಧಿ ಪ್ರಾಧಿಕಾರದಿಂದ MYSURU ಅಭಿವೃದ್ಧಿ ಪ್ರಾಧಿಕಾರ ಅಂತ ಅಲ್ಲ, ಬೇರೆ ಯಾವುದೇ ರೀತಿಯ ಪ್ರಾಧಿಕಾರ ಹೆಸರು ಅನ್ನೋ ಹೆಸರಲ್ಲಿ ಬದಲಾವಣೆ ಮಾಡಿದ್ರು ಕೂಡ ಈ ಭ್ರಷ್ಟ ಮನಸ್ಥಿತಿಯುಳ್ಳ ಅಧಿಕಾರಿಗಳು ಆ ಒಂದು ಇಲಾಖೆಯನ್ನು ಸ್ವಚ್ಛಗೊಳಿಸೋದಾಗಲಿ ಅಥವಾ ಭ್ರಷ್ಟಾಚಾರ ರಹಿತವನ್ನಾಗಲಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಇದು ಈಗಾಗಲೇ ಸ್ಪಷ್ಟ ಆಗಿದೆ
ಮುಂದೆ ಏನು ಮಾಡಬೇಕು, ಯಾವ ಥರ ಮಾಡಬೇಕು ಸರ್ಕಾರ?
ಸರ್. ಈಗ ಅದನ್ನೇ ನಾನು ಕೋರ್ಟ್ ಗಮನಕ್ಕೆ ತರ್ತೀನಿ ಸರ್. ಈ ಪ್ರಕರಣದ ಆರೋಪ ಆಗಿದ್ದಂಥ ವ್ಯಕ್ತಿಯನ್ನೇ ಇಲ್ಲಿ ಅಧಿಕಾರಿ ನೇಮಕ ಮಾಡಿ ಸಾಕ್ಷ್ಯಗಳನ್ನ ನಾಶ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ರು ಅನ್ನೋದನ್ನ ನಾನು ಕೋರ್ಟ್ ಗಮನಕ್ಕೆ ತರ್ತೀನಿ. ಮತ್ತು ಬೇರೆಯವರಿಗೆ ಯಾವ ರೀತಿ ಕಾನೂನು ಹೋರಾಟ ಮಾಡ್ಬೋದು ಆ ರೀತಿ ಕಾನೂನು ಹೋರಾಟನ ನಾನು ಮಾಡ್ತೀನಿ.